ಹಲೋ ಗಾಯ್ಸ್, ನಾವು ಇವತ್ತು ನಮಗೆ ನಾಳೆಗೆ ಮ್ಯಾಚ್ ಐತಿ. ಅದು ಮ್ಯಾಚನ್ನು ಪ್ರಾಕ್ಟೀಸನ್ನು ಮಾಡ್ತಿದ್ದೇವೆ. ಅದಕ್ಕೆ ರಾತ್ರಿ ಕೂಡ ಬೆಳಗ್ಗೆ ಕೂಡ ಮಾಡ್ತಿರ್ತದೆ. ಅದು ನಮ್ಮ ಟೀಮು ನಾಲ್ಕು ಟೀಮ್ ಇದೆ. ನಾಲ್ಕು ಟೀಮು ಫಸ್ಟ್ ಹೆಸರು, ಫಸ್ಟು ನಮ್ಮ ಟೀಮು ಲೆವೆನ್ ಸ್ಟಾರ್ pala, second team Galli boys, third team Kanur tigers, fourth team Krishna team. ಈಗ ನಾವು ಪ್ರಾಕ್ಟೀಸ್ ಮಾಡುತ್ತಿದ್ದೇವೆ. ನೋಡೋಣ ಬನ್ನಿ. ನೋಡಿ ಗುರು, ಗ್ರೀನ್ ಕಲರ್ ಬಾಲ್ ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೇವೆ. ಹಿಂಗೆ ಹಾಕಿದ್ರೆ ಎಲ್ಲ ಮೀಡಿಯಮ್ ಬಾಲ್ ಇರ್ತದೆ. ಏನು ಎಲ್ಲ ಕಡೆ ಏನು ಹತ್ತಲ್ಲ, ಏನು ಮಾಡ್ಕೊಬೇಡ್ರಿ. ಅದಕ್ಕೆ ಮೀಡಿಯಮ್ ಬಾಲ್, ಸ್ಲೋ ಬಾಲ್ ಎಲ್ಲ ಇಟ್ಟಾರೆ. Thanks. ಈಗ ಮಾಡ ಬನ್ನಿ. ನೋಡಿ ಗುರು, ಈ ಬಾಲು ಇಲ್ಲಿಗೆ ಬಂದಿದ್ದೆ. ಅದಕ್ಕೆ ನಾನು ಕ್ಯಾಚ್ ಹಿಡಿಯಲಿಕ್ಕೆ ಟ್ರೈ ಮಾಡೋದಿಲ್ಲ. ನಾನು ಇಲ್ಲಿ ಹಿಡಿಲಿಕ್ಕೆ ಟ್ರೈ ಮಾಡಿದ್ದೆ. ಅದು ಈ ಕಡೆ ಅದು ಈ ಕಡೆ ಹೆಂಗೆ ಹತ್ತಿತ್ತು, ನಾ ಆಮೇಲೆ ಹೆಂಗೆ ಕೈ ಇಟ್ಟಿದ್ದೆ, ಅದು ಹೋಯಿತು. ಹಾಗೆ ಅದು ಕ್ಯಾಚ್ ಹಿಡಿತಾರಪ್ಪ. ಅದಕ್ಕೆ ಈಗ ನಾನು ಮತ್ತೊಂದು ಬಾಲಕ್ಕೆ ಹಿಡಿತೀನಿ. ಆಮೇಲೆ ನನ್ನ ಟೀಮ್ ಫುಲ್ ಖುಷಿ. ಈಗ ನೋಡಿ ಗುರು, ಈಗ ನೋಡಿ ಗುರು, ಇಲ್ಲಿ ನೋಡಿ ಗುರು, ಹಿಂಗೆ ಬಂದು ಹಿಂಗೆ ಗುರು. ಅದಕ್ಕೆ ಬಾಲನ್ನು ಯಾವಾಗಲೂ ಮಿಸ್ ಮಾಡಬಾರ್ದು. ಇನ್ನೂ ಒಂದು ನೋಡಿ ಗುರು, ಹೀಗೆ ಗುರು, ಗುರು ನೋಡಿ ಗುರು, ಬಾಲ್ ಎಂಥ ಪರಿ ಅದೃಷ್ಟ ಮಾಡಿದ್ದೀನಿ ನಾನು ಕ್ಯಾಚ್ ಹಿಡಿಲಿಕ್ಕೆ. ಇಲ್ಲ ಒಂದು ಬಾಲ್ ನೋಡು, ಇದು ಲೆಗ್ ಸ್ಪಿನ್ ಸ್ಪಿನ್ ನೋಡಿ ಗುರು. ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದ ಹಿಂಗೆ ಬಂದು ಹಿಂಗೆ ಹೊಡ್ತು, ಹಿಂಗೆ ಹೊಡಿತ ಗುರು. ಅದಕ್ಕೆ ಗುರು ಇಲ್ಲೋಗಿ ಇಲ್ಲ ಗುರು, ಅದು ಏನು ಮಾಡ್ತು, ಹಿಂಗೆ ಬಿಟ್ಟು ಅದಕ್ಕೆ ನಾನು ಹಿಡಿಲಕ್ಕೆ ಟ್ರೈ ಮಾಡಿದೆ, ಅದು ಬಂದಿದ್ದಿಲ್ಲ. ಅದಕ್ಕೆ ಏನೋ ಒಂದು ಬಾಲನ್ನು ಹಿಡಿತೇನೆ. ನೋಡಿ ಗುರು, ನೋಡಿ ಗುರು, ಒಂದೇ ಒಂದೇ ಕೈಯಲ್ಲಿ ಹಿಡಿತೇನೆ. ಇಲ್ಲಂದ್ರೆ ಹಿಂಗೆ ಗುರು, ಹಿಂಗೆ ಯಾರು ಹಿಡಿತಾರೆ ಗುರು? ನಮ್ಮ ಪ್ಲೇ ಕಲಿಬೇಕಂದ್ರೆ ಕ್ರಿಕೆಟ್ ಕಲಿಬೇಕು ಗುರು. ಇದಕ್ಕಂತಾರೆ ಕ್ರಿಕೆಟ್ ಲೆವೆನ್ ಸ್ಟಾರ್ ಪಾ ಟೈಗರ್ಸ್. ನಾಳೆಗೆ ಮ್ಯಾಚ್ ಐತಿ ಗುರು. ಅದಕ್ಕೆ ನಾವು ನೋಡಿ ಗುರು, ಹಿಂಗೆ ಹಿಂಗೆ ಹಿಡಿದೆ ನೋಡಿ ಗುರು, ನೋಡಿ ಗುರು, ನೋಡಿ ಗುರು. ಅಲ್ಲಿ ನೋಡಿದ್ ಬಂದ್ಮೇಲೆ ಸೀದಾ ಹಿಂಗಟ್ಟೆ ಹಿಂಗಟ್ಟೆ ಮಾಡಿದ್ವಿ ಗುರು. ಮತ್ತೆ ಹಂಗೆ ಇಲ್ಲೇ ಬಂದ ನೋಡಿ ಗುರು. ಗುರು ಇಲ್ಲಿ ನೋಡಿ ಗುರು, ನೀವು ಈಗ ಯಾರು ಗುರು ಹಿಂಗ ಇಟ್ಟಿದ್ದೀನಿ, ಅದು ಏನು ಹಿಂಗೆ ಬಂದಿದೆ ಗುರು.
ಈಗ ಮತ್ತೊಂದು ವಿಡಿಯೋ ರವೆಲ್ ಮಾಡ್ತಿದ್ದಾನೆ ನೋಡಿ. ನೋಡಿ, This statue of me, I God love you. See this. God. ನೋಡಿ ಗುರು, ನೋಡಿ ಗುರು, ನೋಡಿ ಗುರು, ಮೂರು ಸ್ಟೆಪ್ ಬ್ಯಾಕು. ಎಂತ ಪರಿ ಅದ್ಭುತದ ಕ್ಯಾಚ್ ಗುರು! ಹೊರಗೋಗ ಬಾಲ್ ಒಳಗಾಗಿ ಹಿಡಿದೇನೆ. ಅದು ನಮ್ಮ ಶರತ್. ಈಗ ನೋಡಿ ಗುರು, ಮತ್ತೊಂದು ಗೋಲ್. ನೋಡಿ ಗುರು, ನೋಡಿ ನೋಡಿ ನೋಡಿ, ನಾನು ಕಲಸ. ನೋಡಿ ಗುರು, ಹೆಂಗ್ ಹಿಡಿದ್ರೆ ಕ್ಯಾಚ್. ನೋಡಿ ಗುರು, ನೋಡಿ ಗುರು, ನೋಡಿ ಗುರು, ಕ್ಯಾಚ್ ಹೆಂಗ್ ಹಿಡ್ದೇನೆ. ಅರೆ ದಾದನ ದಾದನ ದಾದನ.